Hi friends, welcome to KPS Properties in Mysuru. ನಾನಿವತ್ತು ನಿಮಗೆ 20/30 ತ್ರಿಪ್ಲೆಕ್ಸ್ ಹೌಸ್ನ ತೋರಿಸ್ತಾ ಇದ್ದೀನಿ. ಮೂಡ ಅಲಾಟೆಡ್ ಇದು, 5 ಇಯರ್ಸ್ ಓಲ್ಡು. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ಕೆಳಗಡೆ 1 BHK ಮಾಡಿದ್ದಾರೆ, ಫಸ್ಟ್ ಫ್ಲೋರಿಂದ ಡುಪ್ಲೆಕ್ಸ್ ಮಾಡಿದ್ದಾರೆ. ಅದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ನಿಮಗೆ 1 BHK ಕೆಳಗಡೆ ಮಾಡಿದ್ದಾರೆ. ಒಂದು ಕಾರ್ನ ಪಾರ್ಕ್ ಮಾಡ್ಕೋಬೋದು. ಎದುರುಗಡೆ ನಿಮಗೆ ಪಾರ್ಕ್ ಬರುತ್ತೆ, ಪಾರ್ಕ್ ಫೇಸಿಂಗ್ ಇದು. ಫ್ರಂಟೆಲ್ಲ ನಿಮಗೆ ಸ್ಟೋನ್ದು ವರ್ಕ್ ಮಾಡಿದ್ದಾರೆ. ಸ್ವಂತಕ್ಕೆ ಕಟ್ಕೊಂಡಿರುವಂಥ ಮನೆ ಇದು. ಕೆಳಗಡೆ ಒಂದು ಫ್ಯಾಮಿಲಿ ಲೀಸ್ಗಿದ್ದಾರೆ. ನಾನು ನಿಮಗೆ ಫಸ್ಟ್ ಫ್ಲೋರ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನೀವು ಏನಾರ ಮನೆ ಇಷ್ಟ ಆಗಿ, ವಿಡಿಯೋ ಇಷ್ಟ ಆಗಿ ಮನೆ ನೋಡ್ತೀನಿ ಅಂತಂದರೆ ನಾನು ನಿಮಗೆ ಅವಾಗ ಗ್ರೌಂಡ್ ಫ್ಲೋರ್ನ ತೋರಿಸ್ಕೊಡ್ತೀನಿ. ಬನ್ನಿ, ಇವಾಗ ನಾವು ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಎದುರುಗಡೆ ಪಾರ್ಕ್ ಇದೆ, ನಿಮಗೆ 40 ಅಡಿ ರೋಡ್ ಬರುತ್ತೆ. ನೋಡಿ, ಇದು ಪಾರ್ಕು. ಈಗ ಫಸ್ಟ್ ಫ್ಲೋರ್ಗೆ ಹೋಗ್ತಾಯಿದ್ದೀನಿ. ಇದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಬನ್ನಿ, ಇವಾಗ ನಾವು ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಿಮಗೆ ಪಾರ್ಕಿಂಗ್ ಇದೆ. ಇದು ಸಂಪು ಮತ್ತು ಬೋರ್ವೆಲ್ ಬರುತ್ತೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ನೋಡಿ, ಇದು ಸ್ವಂತಕ್ಕೆ ಕಟ್ಕೊಂಡಿರುವಂಥ ಮನೆ ಇದು. Vijayanagra 4th second ಫೇಸಲ್ಲಿ ಬರುತ್ತೆ, ಮೂಡ ಅಲಾಟೆಡ್ ಸೈಟು. ಮತ್ತು ನಿಮಗೆ 65 ಲಕ್ಷ ಲೋನ್ ಇದೆ. ವೈಟ್ ಏನಾದರೂ ಬೇಕು ಅಂದರೆ ವೈಟ್ಗೂ ಕೂಡ ಸಿಗುತ್ತೆ. ನೋಡಿ, ಇದು ಸೌತ್ ಫೇಸಿಂಗ್ ಸೈಟು. ಈಸ್ಟ್ಗೆ ಡೋರ್ ಮಾಡಿದ್ದಾರೆ. ಮೇನ್ ಡೋರು ಟೀಕ್ ಇದೆ. ಇಂಡಿಪೆಂಡೆಂಟ್ ಬೋರ್ವೆಲ್ ಇದೆ, ಸಂಪ್ ಇದೆ. ಫಸ್ಟ್ ಫ್ಲೋರಿಂದ ನಿಮಗೆ 2 BHK ಇದೆ. ಅದು ಯಾವ ರೀತಿ ಇದೆ ಅಂತ ನೀವು ಪೂರ್ತಿ ವಿಡಿಯೋನ ನೋಡಿ. ಇನ್ನೂ ಸುಮಾರು ಜನ ಸಬ್ಸ್ಕ್ರೈಬ್ ಆಗಂಗೆ ವಿಡಿಯೋ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೋಡಿ, ವೆಟ್ರಿಫೈಡ್ ಫ್ಲೋರಿಂಗ್ ಇದೆ. ನಾನು ಇವಾಗ ಒಳಗಡೆ ಎಂಟ್ರಿ ಆಗಿದ್ದೀನಿ. ಒಳಗಡೆ ಎಂಟ್ರಿ ಆದರೆ ನಿಮಗೆ ಹಾಲ್ ಸಿಗುತ್ತೆ, ಹಾಗೆ ಪಕ್ಕದಲ್ಲಿ ಕಿಚನ್ ಬರುತ್ತೆ. ರೆಡಿ ಟು ಮೂವ್ ಇದೆ. 4 to 5 years old house ಇದು. ಫಸ್ಟ್ ಫ್ಲೋರ್ಲಿ ನಿಮಗೆ ಕಿಚನ್ನು ಮತ್ತು ಪೂಜಾ ರೂಮು, ಹಾಗೆ ಡೈನಿಂಗ್ ಹಾಲು, ಒಂದು ಜನರಲ್ ಟಾಯ್ಲೆಟ್ ಇದೆ. ಸೆಕೆಂಡ್ ಫ್ಲೋರ್ಲಿ 2 ಬೆಡ್ರೂಮ್ ಇದೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ದಂಗೆ ವಿಡಿಯೋನ ನೋಡಿ. ಇದು ಜನರಲ್ ಟಾಯ್ಲೆಟ್ ಬರುತ್ತೆ.
ನೋಡಿ, ಇದು ಇಂಡಿಯನ್ನು. ಹಾಗೆ ಇಲ್ಲಿ UPS point ಮತ್ತು ಸ್ಟೋರೇಜು ಮತ್ತು ಪಕ್ಕದಲ್ಲೇ ನಿಮಗೆ ಪೂಜಾ ರೂಮು ಚಿಕ್ಕದಾಗಿ ಮಾಡಿದ್ದಾರೆ. ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಇದು ಸೌತ್ ಫೇಸಿಂಗಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ ಆದರೆ ಸೆಕೆಂಡ್ ಫ್ಲೋರ್ಲಿ 2 ಬೆಡ್ರೂಮ್ ಆವಾಗಲೇ ಹೇಳ್ದಂಗಿದೆ. ಅದು ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. SS railings ಕೂಡ ಮಾಡಿದ್ದಾರೆ. ಪ್ರೈಸ್ ಬಂದು ನಿಮಗೆ 1 ಕೋಟಿ 5 ಲಕ್ಷ ಹೇಳ್ತಿದ್ದಾರೆ, ನೆಗೋಷಿಯಬಲು. ನೋಡಿ, ಮೇಲ್ಗಡೆ ಬಂದರೆ ಒಂದು ಸ್ಮಾಲ್ ಹಾಲ್ ಸಿಗುತ್ತೆ. ಇಲ್ಲಿ ಒಂದು ಬಾಲ್ಕನಿ ಇದೆ, ಇಲ್ಲಿ ರೂಮ್ದಿದೆ ಡೋರು, ಈ ಕಡೆ ಒಂದು ರೂಮ್ ಇದೆ. ಈಗ ನಾನು ಮಾಸ್ಟರ್ ಬೆಡ್ರೂಮ್ಗೆ ತೋರಿಸ್ತೀನಿ. ನೋಡಿ, ಇದು ಮಾಸ್ಟರ್ ಬೆಡ್ರೂಮು. ಒಂದು ಕಿಂಗ್ ಸೈಜ್ ಕಾಟ್ ಹಾಕೋಬೋದು. ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಒಂದು ಸ್ವಂತಕ್ಕೆ ಮನೆ ಬೇಕು vijayanagra 4th ಸ್ಟೇಜಲ್ಲಿ ಅಂತ ಅನ್ನೋರು ಈ ಒಂದು ಬಿಲ್ಡಿಂಗ್ನ ನೋಡಿ. ಏಕೆಂದರೆ ಇದು ಬಿಲ್ಡ್ರು ಕಟ್ಟಿರೋಂಥ ಹೌಸಲ್ಲ, ಸ್ವಂತಕ್ಕೆ ಅವರೇ ಕಟ್ಕೊಂಡು ನಿಂತು ಕಟ್ಟಿರುವಂಥ ಹೌಸು. ಮತ್ತು ನಿಮಗೆ 65 ಲಕ್ಷ ಲೋನ್ ಕೂಡ ಅವೈಲಬಿಲಿಟಿ ಇದೆ. ಆಲ್ರೆಡಿ ಲೋನ್ ಇದೆ ಕೆನರಾ ಬ್ಯಾಂಕಲ್ಲಿ. ಇದು ಬಂದು ನಿಮಗೆ ಬಾಲ್ಕನಿ ಸ್ಪೇಸು. ಹಾಗೆ ಇಲ್ಲಿ ಒಂದು ರೂಮ್ ಇದೆ, ಇದಕ್ಕೂ ಕೂಡ ಅಟ್ಯಾಚ್ ಇದೆ. ಇದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬು. ನಿಯರ್ ರಿಂಗ್ ರೋಡ್ಗಿದೆ ಇದು. ರಿಂಗ್ ರೋಡ್ ತುಂಬ ನಿಯರ್ ಇದೆ. ಇಲ್ಲಿ ಅಟ್ಯಾಚ್ ಬರುತ್ತೆ ವೆಸ್ಟರ್ನ್ ಕಮೋಡು. ಇದಿಷ್ಟು ನಿಮಗೆ ಸೆಕೆಂಡ್ ಫ್ಲೋರ್ದು. ಈಗ ನಾವು ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ಏನಿದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಏಕೆಂದರೆ ಸುಮ್ಮನೆ ಲಾಂಗ್ ವಿಡಿಯೋ ಆದರೆ ಕೆಲವೊಬ್ಬರು ನೋಡಲ್ಲ, ಏನಪ್ಪ ತುಂಬ ಹೇಳೋದನ್ನೇ ಹೇಳ್ತಾರೆ ಅಂತ ಅಂದ್ಬಿಟ್ಟು ಸ್ಕಿಪ್ ಮಾಡಿ ಮಾಡಿ ಹೋಗ್ತಾರೆ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಹಾಗೆ ತಗೊಳ್ಳೋರು ಇದು ಇತ್ತು ಅಂದರೆ ಫುಲ್ ವಿಡಿಯೋಗಳನ್ನ ನೋಡ್ತಾರೆ. ನೋಡಿ, ಇಲ್ಲಿ ವಾಷಿಂಗ್ ಮಿಷಿನ್ಗೆ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಇಲ್ಲೇ ನೀವು ಬಟ್ಟೆ ತೊಳೆದು ಹಾರಾಕ್ಬೋದು. ಹಾಗೆ ಇಲ್ಲಿ ಸೋಲಾರ್ ಇದೆ.
ನೋಡಿ, ಇಲ್ಲಿ ಬಟ್ಟೆ ವಾಶ್ ಮಾಡೋದಕ್ಕೆ ಕಲ್ಲು ಕೂಡ ಹಾಕಿದ್ದಾರೆ. ಇದು ಎರಡು ಮನೆಗೂ ವಿಗಾರ್ಡ್ ಸೋಲಾರ್ ಹಾಕಿದ್ದಾರೆ. ಒಂದಕ್ಕೆ 200 ಲೀಟ್ರು, ಒಂದಕ್ಕೆ 150 ಲೀಟ್ರ್ ಹಾಕಿದ್ದಾರೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ. ಹಾಗೆ ನಿಮಗೆ ನಿಯರ್ ರಿಂಗ್ ರೋಡು ಇಲ್ಲಿ ಕಾಣ್ತಿರ್ಬೋದು, ರಿಂಗ್ ರೋಡ್ ನಿಯರ್ ಇದೆ ಇದು. ಯಾರಾದರೂ ಇಂಟ್ರೆಸ್ಟೆಡ್ ಬೈಯರ್ ಇದ್ದರೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿದ್ದೀನಿ, ತೊಗೊಂಡು ಕಾಲ್ ಮಾಡಿ. KPS properties in Mysuru. ನೋಡಿ, ಎರಡಕ್ಕೂ ಸಪ್ರೇಟ್ ಟ್ಯಾಂಕ್ ಹಾಕಿದ್ದಾರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಸಪೋರ್ಟ್ ಮಾಡಿ ದಯವಿಟ್ಟು. ಇನ್ನೂ ಸಬ್ಸ್ಕ್ರೈಬ್ ಆಗಿನಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಆದಷ್ಟು ಬೇಗ 50,000 ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡಬೇಕು ಅಂತ ನನ್ನ ಆಸೆ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ಇದೇ ಥರ ವೀಡಿಯೋಗಳು ದಿನ ಸಂಜೆ 6 ಗಂಟೆಗೆ ಬರ್ತಾ ಇರುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.